ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ CBSE grade 10 class 10ನಲ್ಲಿ ಈ 24ನೇ ತಾರೀಕಿನಲ್ಲಿರುವಂಥ ಒಂದು ಎಕ್ಸಾಮ್, ಬೋರ್ಡ್ ಎಕ್ಸಾಮ್ ಇದೆಯಲ್ಲ, ಅದರಲ್ಲಿ ಸೆಕ್ಷನ್ ಡಿ, ಈ ಸೆಕ್ಷನ್ ಡಿಯಲ್ಲಿ ಮುಖ್ಯವಾಗಿ ಬರುವಂಥ ಪ್ರಶ್ನೆಗಳು ಯಾವುದು? ಮೇನ್ 14 ಮತ್ತು 15 ಮೇನ್ ಇದಾವಲ್ಲ, ಅದರಲ್ಲಿ 8-10 ವಾಕ್ಯದಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ನಾನು ಸೆಕ್ಷನ್ ಡಿಯಲ್ಲಿ 14 ಮತ್ತು 15ರ ಮೇನಲ್ಲಿರುವಂಥ ಪ್ರಶ್ನೆಗಳು ಯಾವುದು, ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಮಾತ್ರ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದು ನೋಡಿ, ವೃಕ್ಷಸಾಕ್ಷಿ ಪಾಠದಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು, ಏಕೆ? ಸಾಮಾನ್ಯವಾಗಿ ತುಂಬ ಸಲ ಬಂದಿದೆ, ಇದು ಬರ್ತಾನೆ ಇರುತ್ತದೆ. ಓಕೆ, ಈ ಪಾಠ ಹೊಸ ಪಾಠ ಆಗಿರುವುದರಿಂದ ಇದರಲ್ಲಿ ಸದ್ಯ ಹೇಳಲಿಕ್ಕಾಗೋದಿಲ್ಲ, ಯಾವುದು ಇಂಪಾರ್ಟೆಂಟು ಯಾವುದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಲಿಕ್ಕಾಗಿಲ್ಲ. ಅವೆರಡು ಪಾಠದಲ್ಲಿ ಶುಕನಾಸನ ಉಪದೇಶ ಮತ್ತು ನಿಜವಾದ ಆದರ್ಶ ಪುರುಷ ಯಾರಾಗಬೇಕು, ಈ ಪಾಠದಲ್ಲಿ ಮಾತ್ರ ನಾನು ಹಾಕಿದ್ದೀನಿ. ಆದರೆ ಇದೇ ಇಂಪಾರ್ಟೆಂಟು ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ಇದು ಫಸ್ಟ್ ಟೈಮ್ ಬರ್ತಾ ಇರುವುದಲ್ಲ, ಹೊಸ ಲೆಸನ್ಗಳೆಲ್ಲ, ಹಾಗಾಗಿ. ಓಕೆ, ನೆಕ್ಸ್ಟು ಇಲ್ಲಿ ನೋಡಿ, ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ. ಇದು ಕೂಡ ಕೆಲವೊಂದು ಟೈಮು ಬಂದಿದೆ. ದುಷ್ಟಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣವಾದ ಬಗೆಯನ್ನು ತಿಳಿಸಿ. ಇದು ಕೂಡ ಬರುತ್ತದೆ, ಯಾಕಂದರೆ ತುಂಬ ಸಲ ಬಂದಿದೆ ಮತ್ತು ಬರ್ಬೋದು. ಓಕೆ, ನೆಕ್ಸ್ಟ್, ನಂಬಿ ಕೆಟ್ಟವರೆಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ, ತುಂಬ ಸಲ ಬಂದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು? ಇದು ಕೂಡ ಬರುತ್ತದೆ, ಇಂಪಾರ್ಟೆಂಟ್ ಇರುತ್ತದೆ. ಕೆಲವೊಂದು ಪ್ರಶ್ನೆಗಳು ಇಂಪಾರ್ಟೆಂಟ್ ಇದ್ದಾವೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿಯಿಂದ. ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿ ವೆರಿ ಇಂಪಾರ್ಟೆಂಟ್ ಇರುತ್ತದೆ, ತುಂಬ ಸಲ ಕೇಳಿದ್ದಾರೆ ಇದನ್ನು. ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಯನ್ನು ತಿಳಿಸಿ, ಬರ್ತಾನೇ ಇರುತ್ತದೆ, ಬಹಳ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಈ ಕ್ವಶನ್ ಇರ್ತದೆ ಅಲ್ಲ. ದುಷ್ಟಬುದ್ಧಿ ತಂತ್ರ ಅವನಿಗೆ ತಿರುಗುಬಾಣದ ಬಗೆಯನ್ನು ತಿಳಿಸಿ. ಇಲ್ಲಿ ಬಂದಿದೆಯಲ್ಲ, ಮೇಲಿದೆಯಲ್ಲ, ಸೇಮ್ ಇದೆ ಬಂದಿದೆ. ಕೃಷ್ಣನನ್ನು ಕೇವಲ ಪುಣ್ಯ ಸಂಚಯಕ್ಕಾಗಿ ಪೂಜಿಸುವುದು ಸರಿಯಲ್ಲ, ಲೇಖಕರು ಹೀಗೆ ಹೇಳಲು ಕಾರಣವೇನು? ಇದು ನಾನು ಅದೇ ಹೇಳಿದ್ನಲ್ಲ, ಹಾಗೆ ಆ ರೀತಿ ಇರುತ್ತದೆ.
ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ. ಇದು ಬರುತ್ತದೆ, ಇಂಪಾರ್ಟೆಂಟ್ ಇದೆ. ಓಕೆ, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ಮತ್ತು ವರ್ಣಿತವಾಗಿದೆ? ಇದು ಕೂಡ ಇಲ್ಲಿ ನೋಡಿ, ಈ ಪ್ರಶ್ನೆಗೆ ನಾನು ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ಇದು ಫಸ್ಟ್ ಟೈಮ್ ಬರ್ತಾ ಇದೆ. ಸಂಪತ್ತಿನ ಗುಣ ಅವಗುಣಗಳನ್ನು ವಿವರಿಸಿ ಬಂದರೂ ಬರ್ಬೋದು, ಯಾಕಂದರೆ ಇದು ಆ ಪಾಠದಲ್ಲಿ ಒಂದು ಮುಖ್ಯವಾದಂಥ ಪ್ರಶ್ನೆ ಆಗಿರುತ್ತದೆ, ಹಾಗಾಗಿ ಇದು ಬರ್ಬೋದು. ಇನ್ನು 15ನೇ ಮೇನು, ಇದು ಗದ್ಯ ಪದ್ಯ, ಇದು ಗದ್ಯ ಆಯ್ತಲ್ಲ, ಇದು 14ನೇ ಮೇನು ಗದ್ಯ ಅಲ್ಲ. ಇನ್ನು 15ನೇ ಮೇನು ಪದ್ಯದಲ್ಲಿ ಯಾವ ಯಾವುದು ಇಂಪಾರ್ಟೆಂಟು ಅಂತ ನೋಡೋಣ ಮಕ್ಕಳೇ, ಯಾಕಂದರೆ ಎಕ್ಸಾಮ್ ಬರ್ತಾ ಇದೆ, ಇನ್ನೇನು ಒಂದು ವಾರ 10 ದಿವಸ ಇದೆ. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ವಿವರಿಸಿ. ಲವನ ನಡವಳಿಕೆ ಮೆಚ್ಚುಗೆಯಾಯಿತೆ ಏಕೆ? Very important. ಲವನ ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಒಂದ್ಸಲ ಇದು ಬಂದರೆ ಇನ್ನೊಂದ್ಸಲ ಅದು ಬರುತ್ತದೆ, ಒಂದ್ಸಲ ಇದು ಬಂದರೆ ಇನ್ನೊಂದ್ಸಲ ಇದು ಬರುತ್ತೆ, ಇಂಪಾರ್ಟೆಂಟ್ ಆಗೇ ಇರುತ್ತದೆ. ಇದರಲ್ಲಿ ಒಂದಾದರೂ ನೀವು ಕಲೀಲೇಬೇಕಾಗುತ್ತದೆ ಮಕ್ಕಳೇ. ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಇದು ಅಷ್ಟೇ. ಕವಿಗೆ ಯಾವುದರಲ್ಲಿ ಆಗಸದಿಂದ ಬಿಸಿಲಿನವರೆಗೂ ಹಸಿರು ಕಾಣುತ್ತಿದೆ? ಯಾವ ಯಾವುದರಲ್ಲಿ? ಓಕೆ, ನೆಕ್ಸ್ಟ್, ಆ ಹಲಗಲಿಯ ದಂಗೆ ಕಾರಣವೇನು? ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತ್ತು? Very important. ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಇದು ಅಷ್ಟೇ. ಕೆಲವೊಂದು ಇಂಪಾರ್ಟೆಂಟ್ಗಳನ್ನು ಹಾಕಿದ್ದೀನಿ, ಇದು ನೋಡಿ ಇಂಪಾರ್ಟೆಂಟ್ ಆಗಿ ಬರುತ್ತದೆ. ಇದು ಹಸಿರು ಪದ್ಯ, ಹಾಗಾಗಿ ನಾನು ಹೇಳ್ತಾ ಇರೋದು. ಇದು ಬಂದಿದೆಯಲ್ಲ ಮೇಲ್ಗಡೆ, ಇದೇ ಪ್ರಶ್ನೆ. ಇನ್ನು ಹಲಗಲಿಯ ದಂಗೆಯ ನಾಯಕರು ಯಾರ್ಯಾರು? ಇದು ಕೇಳಬಹುದು, ಯಾಕೆಂದರೆ ಅದರ ಪರಿಣಾಮವೇನು ಈ ರೀತಿಯಾಗಿ ಕೇಳಬಹುದು, ಅದಕ್ಕೆ ಹಾಕಿದ್ದೀನಿ. ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತ್ತರಿಗೂ ಲವನಿಗೂ ನಡೆದ ಸಂವಾದವನ್ನು ಬರೆಯಿರಿ ಮತ್ತು ಲವನ ನಡವಳಿಕೆ ನಿಮಗೆ ಮೆಚ್ಚುಗೆ ಆಯಿತೆ ಏಕೆ? ಈ ರೀತಿ ಪ್ರಶ್ನೆ ಕೇಳುವುದು ವೆರಿ ಇಂಪಾರ್ಟೆಂಟು, ಕೇಳಬೇಕಾಗುತ್ತದೆ. ಈ ರೀತಿ ಪ್ರಶ್ನೆ ಕೇಳುತ್ತಾರೆ, ಇದರ ಎರಡು ರೀತಿ ಜೋಡಣೆಯಾಗಿರುತ್ತದೆ. ಇನ್ನು ಕವಿಯ ಆತ್ಮ ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳೇನು ಬರ್ಬೋದು ಅಷ್ಟೇ. ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಅಂತ ಕೆಲವೊಂದು ನಾನು ಹೇಳೋದಿಲ್ಲ, ಕೆಲವೊಂದುಗಳಿಗೆ ಮಾತ್ರ ನಾನು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ, ಕೆಲವೊಂದುಗಳಿಗೆ ನಾನು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿಲ್ಲ. ಏಕೆಂದರೆ ಇಲ್ಲಿ ನೀವು ಓದ್ಕೊಳ್ಳಬೇಕಾಗಿದ್ದು ವೃಕ್ಷಸಾಕ್ಷಿ ಪಾಠ, ಲವನ ಪಾಠ 8-10 ವಾಕ್ಯದಲ್ಲಿ ಗದ್ಯದಿಂದ ಪದ್ಯದಿಂದ, ಆಮೇಲೆ ಶಬರಿ ಪಾಠದಿರ್ಬೋದು, ಹೀಗೆ ಇವುಗಳೆಲ್ಲ ಬರ್ತಾ ಹೋಗ್ತವೆ ನಿಮಗೆ ಶಬರಿ ಪಾಠದಲ್ಲಿ ಕೆಲವೊಂದುಗಳು ನಾನು ಹೇಳಿದ್ದೀನಲ್ಲ. ಹಾಗಾಗಿ ಕೆಲವೊಂದು ಕ್ವಶನ್ಗಳು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ನಾನು ಏನು ಹೇಳಿದ್ದೀನಿ ಅದೆಲ್ಲ ಇಂಪಾರ್ಟೆಂಟೇ ಆಗಿರುತ್ತದೆ ವಿದ್ಯಾರ್ಥಿಗಳೇ ಸಾಮಾನ್ಯವಾಗಿ. ಹಾಗಾಗಿ ಆ ರೀತಿ ಪ್ರಶ್ನೆಗಳಿಗೆ ನೀವು ಹೆಚ್ಚು ಗಮನ ಕೊಡಿ ಮತ್ತು ಯಾವ ಯಾವ ಪಾಯಿಂಟ್ಗಳನ್ನು ನಾವು ಅಲ್ಲಿ ಆ್ಯಡ್ ಮಾಡಬೇಕಾಗುತ್ತದೆ ಅನ್ನೋದನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಆಲ್ the best ಹೇಳ್ತಾ, ಮತ್ತೊಮ್ಮೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you, bye bye.